ಗೌರಿಬಿದನೂರು ತಾಲೂಕಿನ ಗಡಿ ಭಾಗದ ಕೈಗಾರಿಕಾ ಪ್ರದೇಶದ ಕುಡುಮಲ್ಲ ಕುಂಟೆ ಖಾಸಗಿ ಗಂಗೋತ್ರಿ ಬಾರ್ ಮುಂಭಾಗದ ಆಂಧ್ರ ಪ್ರದೇಶದ ತುಮಕುಂಟೆ ನಿವಾಸಿ ರವಿಚಂದ್ರ ಎಂಬ ವ್ಯಕ್ತಿಗೆ ಚಾಕುವಿನಿಂದ ಹಿರಿದು ಕೊಲೆ ಮಾಡಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಗುರುವಾರ ಸಂಜೆ ನಡೆದಿದೆ ಕೊಲೆಯಾದ ದುರ್ದೈವಿ ರವಿಚಂದ್ರ ಗೌರಿಬಿದನೂರು ಕೈಗಾರಿಕಾ ಪ್ರದೇಶದಲ್ಲಿ ವೆಲ್ಡಿಂಗ್ ಕೆಲಸ ಮಾಡುತ್ತಿದ್ದ ಎಂದು ತಿಳಿದುಬಂದಿದೆ ಘಟನಾ ಸ್ಥಳಕ್ಕೆ ಎಸ್ಪಿ ಕುಶಾಲ್ ಚೌಕ್ಸಿ ಎಎಸ್ಪಿ ಜಗನ್ನಾಥ್ ೈಎಸ್ಪಿ ಶಿವಕುಮಾರ್ ವೃತ್ತ ನಿರೀಕ್ಷಕ ಕೆ ಪಿ ಸತ್ಯನಾರಾಯಣ ಗ್ರಾಮಾಂತರ ಠಾಣೆ ಪಿಎಸ್ಐ ರಮೇಶ್ ಗುಗ್ಗಾರಿ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ ಕ್ರಮ ತಾಗ ತಕ್ಕೂ ಪಡಿದೆ ನೀವು ಕಲಸಿ ತಾಗಕ್ಕೆ ಪ್ಯಾಕೂಡ ಡಬ್ಬಲ್ ಅಡುತಾ ಉಂಟು ಹೇಳದಮ್ಮ ನಾನು ಅದೇ వాడు వెల్డింగ్ వెల్డింగ్ సడు అశోకాని తెలిసే వాళ్ళే ఫోన్ చేయం వాడి పేరు చెప్పారు కదా ఏం అశోకాడు ఉండవు నేను టీవీ చూస్తూ ఉన్నాను అని మా అమ్మ అన్నం పెట్టలేదు నాకు నేను ఇంట్లోనే ఉంటాను అని నేను చెప్పేది అన్నం ఎలా పెట్టరా ఇంట్లో పెట్టింది అన్నం తినకుండా భర్లాడుతూ ఉంటావు నీకేం బుద్ధి లేదా అన్నం పెట్టలేదు అని అందరికీ చెప్పుకుంటావు అంటే గలాడి చేయలేదు డబ్బులు ఇస్తే తీసుకొని వచ్చేసి బ్యాంక్ పోతాను రెండున్నరకి మా ఇంటి చక్కదు గేట్లో ఉండను రాబామర్ది అనేవాడు వాడు గేట్లకు వెళ్ళచ్చు ಗಂಗೋತ್ರಿ ಬಾರ್ ಇದೆ ಆ ಬಾರ್ ಹೊರಗಡೆ ಜಸ್ಟ್ ಔಟ್ಸೈಡ್ ಒಂದು ಮರ್ಡರ್ ಆಗಿದೆ ಈ ಥರ ನಮಗೆ ಈವ್ನಿಂಗ್ ಅರೌಂಡ್ ಫೈವ್ ಥರ್ಟಿ ಐದು ಗಂಟೆ ಅರೌಂಡ್ ಮಾಹಿತಿ ಬಂದಿದೆ ಸೊ ನಮ್ಮ ಮಾಹಿತಿ ಪ್ರಕಾರ ಡಿಸೀಸ್ಡ್ದು ಹೆಸರು ರವಿಚಂದ್ರ ಫಾರ್ಟಿ ಫೈವ್ ಇಯರ್ಸ್ ಪಾರಾ ಕಾಸ್ಟ್ ಅವರು ಫ್ಯಾಬ್ರಿಕೇಟರ್ ಆಗಿ ಕೆಲಸ ಮಾಡ್ತಾರೆ ಅವರದು ವಾಸ ಹಿಂದೂಪುರ ಆಂಧ್ರ ಪ್ರದೇಶಲ್ಲಿದೆ ತುಮಕುಂಟ ಚೆಕ್ ಪೋಸ್ಟ್ ಆಂಧ್ರ ಆಂಧ್ರ ಪ್ರದೇಶಲ್ಲಿದೆ ಅವ್ರದ್ದು ವಾಸ ಸೊ ಅವ್ರದ್ದು ಬಾಡಿ ಸಿಕ್ಕಿದೆ ಏನಾದರೂ ಯಾರು ಸ್ಟ್ಯಾಬಿಂಗ್ ವಗ್ಯಾರ ಮಾಡಿದ್ದಾರೆ ಈ ಥರ ಮಾಹಿತಿ ಇದೆ ಸೊ ನಮ್ಮ ಮಾಹಿತಿ ಪ್ರಕಾರ ಏನಾದರೂ ಇಬ್ಬರು ಒಬ್ಬರು ಇತ್ತು ಅವರ ಜೊತೆಗೆ ಯಾರು ಯಾರು ಮಾತಾಡ್ತಾ ಇತ್ತು ಆ ಟೈಮ್ಗೆ ಏನಾದರೂ ಗಲಾಟ ವಗರ ಆಗಿ ಅವ್ರಿಗೆ ನೈಫಿಂದ ಏನು ಸ್ಟ್ಯಾಬಿಂಗ್ ವಗ್ಯಾರ ಮಾಡಿದ್ದಾರೆ ಈ ಥರ ಮಾಹಿತಿ ಇದೆ ಆರೋಪಿ ಆಮೇಲೆ ಎಪ್ಸ್ಕೊಂಡಿಂಗ್ ಆಗಿದ್ದಾರೆ ನಮಗೆ ಸ್ವಲ್ಪ ಇನ್ಫಾರ್ಮೇಷನ್ ಇದೆ ನಾವು ಬೇಗ ಪತ್ತೆ ಮಾಡ್ತೀವಿ ಅರೆಸ್ಟ್ ಮಾಡ್ತೀವಿ ಅವ್ರಿಗೆ ಆರೋಪಿಗೆ ಈಗ ಮಾಹಿತಿ ಇದೆ ನಮಗೆ ಬೇಗ ಅರೆಸ್ಟ್ ಮಾಡ್ತೀವಿ ಅವ್ರಿಗೆ ಇನ್ನೇನಾದರೂ ಅದು ನಾವು ಇಲ್ಲ ಪತ್ತೆ ಮಾಡ್ತಾ ಇದ್ದೀವಿ ಫ್ಯಾಮಿಲಿ ಮೆಂಬರ್ಸ್ ಕೂಡ ಬಂದಿದ್ದಾರೆ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಮಾತಾಡ್ತಾ ಇದ್ದೀವಿ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೀವಿ ಯಾವ್ರಿಗೆ ಎಲ್ಲ ವಿಚಾರ ಏನೇನು ಆ್ಯಂಗಲ್ ಇದೆ ಅದು ಎಲ್ಲ ಕೇಳ್ತಾ ಇದೀವಿ ಈಗ ನಮಗೆ ಕ್ಲಿಯರ್ ಇಲ್ಲ ಇನ್ವೆಸ್ಟಿಗೇಷನ್ ಟೈಮಲ್ಲಿ ಗೊತ್ತಾಗುತ್ತೆ ಏನು ಮೋಟಿವ್ ಇದೆಯಾ